ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ಇವತ್ತು ತುಂಬ ವಿಶೇಷವಾದ ದಿನ. ಯಾಕಂತಂದರೆ ನನ್ನ ಮಗಳು ಫಸ್ಟ್ ಡೇ ಶಾಲೆ ಹೋಗುವಂಥ ದಿನ ಇವತ್ತು. ಶಾಲೆ ಹೋಗ್ತೀರಲ್ಲ? ಹಾಂ ಹಾಂ, ಯಾರೆಲ್ಲ ಶಾಲೆ ಹೋಗೋದು? ಶಾಲೆ ಯಾರೆಲ್ಲ ಹೋಗೋದು? <laughs> ಅವಳು ವೀಡಿಯೋ ಮಾಡ್ಲಿಕ್ಕೆ ಬಂದಾಗ ಮಾತ್ರ ಸೈಲೆಂಟ್ ಆಗ್ತಾಳೆ, ಏನು ಮಾತಾಡೋದಿಲ್ಲ. ಶಾಲೆ ಹೋಪಾರೆ? ಹಾಂ, ಓಯ್ ಶಾಲೆ ಹೋಪಾರೆ? ಹ್ಞೂ. ಇವಳನ್ನು ಚಿನ್ನು ಬಂದು ರೆಡಿ ಮಾಡ್ತಿದ್ದಾಳೆ, ಡ್ರೆಸ್ ಎಲ್ಲ ಹಾಕಿ. ಹಾಂ, ಈಗ ಬಾಬು ರೆಡಿ ಆಗೋದು ನೋಡಿ. ಫಸ್ಟ್ ಒಂದು ಅಂಗಿ ಹಾಕಿದ್ಲು, ಬಟ್ ಸಣ್ಣದಿದೆ ಬೇಡ ಅಂತ ಹೇಳಿ ಚೇಂಜ್ ಮಾಡಿಸ್ತಾ ಇದ್ದಾನೆ ಈಗ. ನೋಡಿ, ಫೈನಲಿ ಈ ಡ್ರೆಸ್ಸಲ್ಲಿ ರೆಡಿ ಆಗಿದ್ದಾಳೆ. ಇವರಿಗೆ ನೆಲ ಜಾಗ ಇಲ್ಲ, ಮೇಲೆ ಬೆಡ್ ಮೇಲೆ ನಿಂತು ಡ್ರೆಸ್ ಹಾಕೋದು. ಓ ಬಾಬಾ ಭಾರಿ ಚೆಂದಾಗಿದ್ದಾಳೆ ನೋಡಿ. ನೋಡಿ, ಇವರಿಬ್ಬರು ಆವಾಗಿಂದ ಹೊರಡ್ತಿದ್ದಾರೆ ಹೊರಡ್ತಿದ್ದಾರೆ, ಇನ್ನೂ ಆಗಲಿಲ್ಲ.
ಯಾವ
ಹ್ಞೂ, ಅವಳು ಹೇಳಲಿಕ್ಕಾಯ್ತು, ಇವಳು ಆ ರೀತಿ ಅವಳನ್ನ ರೆಡಿ ಮಾಡಲಿಕ್ಕಾಯ್ತು. ಹ್ಞೂ, ಮಾಮಿ ಏ ಮಾಮಿ ಓ ಮಾಮಿ ಅಂತ ಹೇಳ್ಕೊಂಡು. ಬಾಬು ಯಾವತ್ತಿ ಆಂಡ ಬಿದಾಡ್ದಾಂಡ ಪೋಯಾ? ಹಾಂ, ಪೊಯ್ ಪೊಯ್ ಮೈ ಬೋಡ. ಹಾಂ ಹಾಂ ಹಾಂ. ಭಾರಿ ಖುಷಿದ್ದಾಳೆ ಶಾಲೆ ಹೋಗೋದಂತ ಹೇಳಿ. ನೋಡಬೇಕು ನಿನ್ನೆ ಅವಳಿಗೋಸ್ಕರ ನೋಡಿ ಇದೊಂದು ಬ್ಯಾಗು, ಸ್ಲೇಟಲ್ಲಿ ಉಂಟಾ? ಹಾಂ, ಇದರಲ್ಲಿ ಸ್ಲೇಟ್ ಉಂಟು ಅಂದರೆ ಸ್ಲೇಟ್ ಎಲ್ಲ ತಗೊಂಬಂದಿದ್ದು. ಹಾಂ
ಮೇಕಪ್ ಸೆಟ್ ಹೌದು.
ನೋಡಿ, ಅವಳದು ಖಾಲಿ ಈ ತಲೆಗೆ ಹಾಕುವಂಥ ಕ್ಲಿಪ್ಪು ಇದೆಲ್ಲ ಎಷ್ಟಿದೆ ನೋಡಿ. ಇದು ಇದು ಕಡ್ಡಿ ನೋಡಿ, ಎಲ್ಲ ರಬ್ಬರು ಅದು ಇದು ಅಂತ ಹೇಳಿ ಸುಮಾರಿದೆ. ಯಾರ್ದದು? ಯಾರ್ದು? ಏನು ನಾವೇನ ಬಾಬನ ಬಾಬನತ್ತು ಹತ್ತು ಮಾಮಿನ ಈರ್ನತ್ತು ಅತ್ಯ ಪಪ್ಪನ ಇದು ದಾದೇವು ದಾದೇವು ಎಂಚಿನ
ಒಣ ಪಾಡ್ನ ತರಕ್ ಚಿರ್ತಾ.
ನೋಡಿ, ನಮ್ಮ ಮಗಳು ಫೈನಲ್ ಆಗಿ ರೆಡಿಯಾಗಿ ಹೊರ ನಿಂತಿದ್ದಾಳೆ. ಚಪ್ಪಲ್ ಎಲ್ಲಿ? ಚಪ್ಪಲ್ ಅಲ್ಲಿಂಟಾ? ಹ್ಞೂ, ಇನ್ನೀಗ ಹೊರಡೋದು. ಮುಖ ನೋಡಿ, ಅವಳು ಖುಷಿಯಲ್ಲಿದ್ದಾಳೆ. ಅಯ್ಯೋ ನಾಚಿಕೆ. ಅವಳ ಕೊಡೋ ಸ್ಟೈಲ್ ನೋಡಿ ಹೇಗಿದೆ ಅಂತೇಳಿ. ಖಡ್ಗ ಖಡ್ಗ ಥರ ಈಗ ನೋಡಿ. ಹೋಗುವ ಹೋಗುವ. ಹಾಂ, ಓ ಬ್ಯಾಗ್ ಬ್ಯಾಗ್ ನೋಡ, ಬ್ಯಾಗ್ ಬಾ ಬಂದು. Wow super. ಶಾಲೆಗೆ ಕರ್ಕೊಬಂದೆ. ಶಾಲೆ ಮತ್ತು ಕೂತಿದ್ದಾಳೆ. ಟೀಚರ್ ಕುಡಿಲಿಕ್ಕೆ ಅಂತೇಳಿ ಹಾಲನ್ನು ಕೊಟ್ಟಿದ್ದಾರೆ, ಕೂತ್ಕೊಂಡು ಕುಡಿತಾ ಇದ್ದಾಳೆ.
ನನ್ನನ್ನು ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ, ಟೀಚರ್ ಹತ್ರ ಹೋಗ್ತಾ ಇಲ್ಲ, ಮಕ್ಕಳ ಜೊತೆ ಆಟ ಆಡ್ಲಿಕ್ಕೆ ಹೋಗ್ತಾ ಇಲ್ಲ. ನನ್ನ ಹತ್ರನೇ ಬಂದು ಕೂತ್ಕೊಂಡಿದ್ದಾಳೆ, ಸಾರಿ ನಿಂತ್ಕೊಂಡಿದ್ದಾಳೆ. ಕೊನೆಗೂ ಏನೇನೋ ಹೇಳಿ ಅವಳಿಗೆ ಬರೀಲಿಕ್ಕಂತೇಳಿ ಅಕ್ಷರನ ಹಾಕ್ಕೊಟ್ರು. ಅದನ್ನು ಕೂತ್ಕೊಂಡು ತಿಕ್ತಾ ಕೂತಿದ್ದಾಳೆ ಈಗ. ನಾನೇ ಇವಳನ್ನೆಲ್ಲ ಬಿಟ್ಟು ಮನೆ ಹೋಗ್ತೀನಿ. ನೋಡಿ, ಮಗಳು ಶಾಲೆ ಬಿಟ್ಟು ಬರ್ತಾ ಇದ್ದಾಳೆ. ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಗೇಟಲ್ಲಿ ಕಾಂಪೌಂಡೆಲ್ಲ ಸ್ವಲ್ಪ ಬಟ್ಟೆ ಹಾಕಿ ನೋಡಿ, ಬಾವಿಯಲ್ಲೆಲ್ಲ ಬಾವಿ ಮೇಲೆ ಹಾಕಿ ಎಲ್ಲ ಒಣಗಿಸ್ತಿದ್ದೇವೆ. ಓಕೆ, ಬಂದ್ಲು. ಅಮ್ಮು, ಹಾಯ್. ಶಾಲೆ ಅಂಡೆ ಎಂಚಿತ್ತು ಶಾಲೆ ಚೋಕಿತ್ತು. ಓ ನೋಡಿ, ಬಾಯಿ ಕೈದಿ ಪ್ಲೇ ಚಿ. ವಾವ್, ಚಿಪ್ಪರ್. ಇಬ್ಬರು ಹೋಗಿ ಇವಳು ಕರ್ಕೊಂಬಂದಿದ್ದು. ಇವಳದೀಗ ಶಾಲೆ ಮುಗೀತು ಇವತ್ತಿದ್ದು. ಮಗಳು ಬಂದು ಇನ್ನು ಸ್ವಲ್ಪ ಊಟ ಎಲ್ಲ ಮಾಡಬೇಕು. ಶಾಲೆ ಉಂಡರಿ ಉಂಡರಿ ಇಜ್ಜಿ. ಹಾಂ, ಊಟ ಮಾಡಲಿಲ್ಲ. ಪಿಪ್ಪಿ ಕೊರಿಯರ ಪಿಪ್ಪಿ ಉಂಡೆ. ಹ್ಞೂ ಹ್ಞೂ, ಆಗಷ್ಟೇ ಆನ್ಸರ್ ಹ್ಞೂ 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 ಅಂತೇಳಿ. ಫಸ್ಟ್ ದಿನ ಅಲ್ಲ, ಹೋಗುವ ಸ್ವಲ್ಪ ಬೇಜಾರಂತ ಅನಿಸ್ತು. ಆಮೇಲೆ ಪರವಾಗಿಲ್ಲ ಅಂತ ಅನಿಸ್ತು. ಹೇಗೂ ಶಾಲೆ ಹೋಗಲೇಬೇಕಲ್ಲ, ಖುಷಿ ಆಯಿತು. ಸ್ವಲ್ಪ ಆತ್ಲು ಅಷ್ಟೇ, ಆಮೇಲೆ ಸರಿ ಆದ್ಲು. ಇನ್ನು ಮಾಮೂಲಿ ಹೋಗ್ತಾಳೆ ಶಾಲೆಗೆ. ಓಲ್ ತುಪ್ಪ ನೀರು ಅವನಿಗೆ ಹಾಯ್ ಮಂಪ್ಲೆ. ಅಬ್ಬಾ ಅಬ್ಬಾ. ಓಕೆ, ನಾವು ಹಾಗಾದರೆ ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.